ಎಷ್ಟು ಗಂಟೆಗೆ ಎಷ್ಟು ಕೆ ಜಿ
ಗಂಟೆಗೆ ಸರ್ ಇದು ಹದಿನೆಂಟರಿಂದ ಇಪ್ಪತ್ತು ಡಬ್ಬ ಸುಲಿಯುತ್ತೆ ನಿಮಗೆ. ಈಸಿಯಾಗಲಿ ಕೈ ಆಡಿಸ್ಬಿಡೋದು ಅನ್ನೋಕ್ಕೋಸ್ಕರನೇ ಈ ಥರ ಹಾಕಿದ್ದೀವಿ ಪ್ಲೇಟ್ಗಳನ್ನ. ನೀಟಾಗಿ ನಿಮ್ಗೆ ಏನಾಗುತ್ತೆ ಇಲ್ಲಿ ಬಂದ್ಬಿಡುತ್ತೆ, ನೀವು ಕೈ ಆಡಿಸೋ ಅವಶ್ಯಕತೆ ಇರಲ್ಲ. ಮತ್ತು ಏನಿಲ್ಲ ಅಂದರೂ ಒಂದು ಟೂ ಹಂಡ್ರೆಡ್ ಅವರ್ಸ್ ನೀವು ಬ್ಲೇಡಲ್ಲಿ ಹೊಡಿಬೋದು ನೀವು ಅಡಿಕೆನ. ಬೇರೆ ಕಡೆ ಎಲ್ಲ ನೀವು ನೋಡಿರ್ತೀರ ಸಿಂಗಲ್ ಶಾಫ್ಟ್ ರೋಟ್ರವೇಟ್ರ್ ಮಾತ್ರ ನೋಡಿರ್ತೀರ, ಬಟ್ ಇದು ನಮಗೆ ಡಬಲ್ ಶಾಫ್ಟು. ನೋಡಿ ಸರ್, ಇದು ನಾಲ್ಕು ಬೆಲ್ಟಿ ಮಿಷಿನು. ನಿಮಗೆ ನಿಮ್ಗೆ ಗೊತ್ತು ನೋಡ್ತಾ ಇರ್ಬೋದು, ಇವಾಗ ಅಡಿಕೆ ಹಾಕಿದರೆ ಇಲ್ಲೆಲ್ಲ ಕೈ ಆಡ್ಸ್ಕೊಂತಿರ್ಬೇಕಾಗುತ್ತೆ. ಅರೆ ಬಟ್ ನಾವು ಏನು ಮಾಡಿದ್ದೀವಿ ಅಂದರೆ ನಿಮಗೆ ಈಸಿಯಾಗಲಿ ಕೈ ಆಡಿಸ್ಬಿಡೋದು ಅನ್ನೋಕ್ಕೋಸ್ಕರನೇ ಈ ಥರ ಹಾಕಿದ್ದೀವಿ ಪ್ಲೇಟ್ಗಳನ್ನ. ನೀಟಾಗಿ ನಿಮ್ಗೆ ಏನಾಗುತ್ತೆ ಇಲ್ಲಿ ಬಂದ್ಬಿಡುತ್ತೆ, ನೀವು ಕೈ ಆಡಿಸೋ ಅವಶ್ಯಕತೆ ಇರಲ್ಲ. ನೆಕ್ಸ್ಟ್ ನೀವು ಯಾವುದೇ ಥರದ ಪ್ರಾಬ್ಲಮ್ ಇದ್ದರೆ, ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದರೆ ನೀವೇ ಕ್ಲೀನ್ ಮಾಡ್ಕೋಬೋದು ಅನ್ನೋಕ್ಕೋಸ್ಕರನೇ ಇದು ಇದೇನು ಮಾಡಿದ್ದೀವಿ, ಔಟ್ ಸೈಡ್ ಕೊಟ್ಟಿದ್ದೀವಿ ನಾವು. ಇನ್ನು ನೀವು ನೋಡ್ಬೋದು ಕೆಲವೊಂದು ಮಿಷಿನ್ಗಳು ಏನಾಗುತ್ತೆ ಅಂದರೆ ನಿಮ್ಗೆ ಇಲ್ಲೆಲ್ಲ ವೈಬ್ರೇಟ್ ಸಿಸ್ಟಮ್ ಕೊಟ್ಟಿರ್ತಾರೆ, ಅಂದರೆ ನೈಲಾನ್ ಪಟ್ಟಿ ಕೊಟ್ಟಿರ್ತಾರೆ. ಬಟ್ ನಾವು ಬೇರಿಂಗ್ ಸಿಸ್ಟಮ್ ಮಾಡಿದ್ದೀವಿ.
ಹಾಂ ಸರ್.
ನೆಕ್ಸ್ಟು ನೀವು ಸಣ್ಣ ಪುಟ್ಟ ಪ್ರ ಯಾವುದೇ ಸರ್ವಿಸ್ ಇರ್ಬೋದು, ಸರ್ವಿಸ್ ನಾವು ಬರಲೇಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ನೀವು ಸಣ್ಣ ಪುಟ್ಟ ಪ್ರಾಬ್ಲಮ್ ನೀವೇ ಕ್ಲಿಯರ್ ಮಾಡ್ಕೊಳ್ಬೇಕು, ಇಂಥ ಚೈನ್ ಟೈಟ್ ಮಾಡ್ಕೋಬೇಕು ಲೂಸ್ ಆಗಿದ್ರೆ ಅಂದರೆ ಅದಕ್ಕೆಲ್ಲ ನಾವು ಸಿಂಪಲ್ಲಾಗಿ ನೀವೇ ಟೈಟ್ ಮಾಡ್ಕೋಬೋದು. ಅದಕ್ಕೂ ಸಹ ನಾವು ಏನು ಮಾಡಿದ್ವಿ, ಒಂದು ಪ್ಲ್ಯಾನ್ ಮಾಡಿ ಕೆಲಸ ಮಾಡಿದ್ದೀವಿ ಮಿಷಿನ. ನೆಕ್ಸ್ಟು ಯಾವುದೇ ಥರ ಸಿಪ್ಪೆ ನೀವು ಏನಾಗಿತ್ತೋ ಓಲ್ಡ್ ಮಿಷಿನ್ ಎಲ್ಲ ಹೊರ ಬಿದ್ದುಬಿಡೋದು, ಬಟ್ ಕನ್ವೆ ಕನ್ವೇಯರ್ ಸಿಸ್ಟಮ್ ಮಾಡಿದ್ದೀವಿ ನಾವು. ಸಿಪ್ಪೆ ಎಲ್ಲ ನೀಟಾಗಿ ಕ್ಲಿಯರ್ ಆಗಿಬಿಟ್ಟು ಕೆಳ ಬೀಳುತ್ತೆ. ನಿಮ್ಮ ಪೌಡ್ರ್ ಪುಡಿ ಯಾವುದೇ ಇರಲಿ ಇಲ್ಲಿ ಬೀಳುತ್ತೆ, ನೀವು ಸಪ್ರೇಟಾಗಿ ತೊಗೋಬೋದು ಪುಡಿನ.
ಹಾಂ ಸರ್. ಹಾಂ
ಅದು ನಿಮಗೆ ಲಾಸಸ್ ಲಾಸಸ್ ಆಗಲ್ಲ, ಮತ್ತು ಸಿಪ್ಪೆಲ್ಲಿ ಹೋಗಲ್ಲ ಯಾವುದೇ ಥರದ್ದು.
ಇದ್ರೊಳಗೆ ಇಂಜಿನ್ ಒಳಗೆ ತೋರಿಸಿ.
ಇಂಜಿನ್ ಒಳಗೆ ತೋರಿಸ್ತೀನಿ ಬನ್ನಿ ಸರ್. ನೀವು ನೋಡ್ತಾ ಇರ್ಬೋದು, ಬ್ಲೇಡ್ ನೋಡ್ತಾ ಇರ್ಬೋದು ಎಷ್ಟು ಬೆಂಡಿದೆ ಅಂತ. ಯಾವ ಥರದ ಕಚ್ಚಾಗಲ್ಲ ನಿಮಗೆ, ಇದನ್ನು ನೀಟಾಗಿ ಸುಲಿಯುತ್ತೆ, ಖರ್ಚು ಕಮ್ಮಿ ಆಗುತ್ತೆ. ಮತ್ತು ಏನಿಲ್ಲ ಅಂದರೂ ಒಂದು ಟೂ ಹಂಡ್ರೆಡ್ ಅವರ್ಸ್ ನೀವು ಬ್ಲೇಡಲ್ಲಿ ಹೊಡಿಬೋದು ನೀವು ಅಡಿಕೆನ, ಯಾವ ಥರ ಪ್ರಾಬ್ಲಮ್ ಇರಲ್ಲ. ಇದು ಸಿಸ್ಟಮ್ ನೋಡಿ, ಮತ್ತು ಕ್ಯಾಮ್ ಸಿಸ್ಟಮ್ ಆಗಿರ್ಬೋದು, ಚೆನ್ನಾಗಿದೆ. ಕ್ಯಾಮ್ ಸಿಸ್ಟಮ್ ಮಾಡಿದ್ದೀವಿ, ಎಲ್ಲ ಕ್ಯಾಮ್ ಸಿಸ್ಟಮ್ ಇರುತ್ತೆ. ಆಮೇಲೆ ಇದು ಡೋರ್ ನೋಡಿ ಎಸ್ ಎಸ್ ಅಲ್ಲಿ ಇದೆ, ಅದು ತುಕ್ಕಾಗಲಿ ಅವೆಲ್ಲ ಹಿಡಿಯೋಲ್ಲ ನಿಮಗೆ. ಮತ್ತು ಲಾಕ್ ಸಿಸ್ಟಮ್ ಮಾಡಿದ್ದೀವಿ, ಲಾಕ್ ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಕೆಲವೊಂದು ಮಿಷಿನಲ್ಲಿ ಬೋಲ್ಟಲ್ಲಿ ಹಾಕಿರ್ತಾರೆ, ಬಟ್ ನಮ್ಮ ಲಾಕ್ ಸಿಸ್ಟಮ್ ಇದೆ. ಒಳಗಡೆ ನೋಡ್ತಾ ಇರ್ಬೋದು. ಎಸ್ ಎಸ್ ಅಲ್ಲಿ ನಾವು ಏನು ಮಾಡಿದ್ವಿ, ಹಸ್ಪಿನ್ ಮಾಡಿದ್ದೀವಿ ಎಲ್ಲ ತೆಗಿಲಿಕ್ಕೆ ನಿಮಗೆ. ಸಿಸ್ಟಮ್ ನೋಡ್ಬೋದು ನೀವು, ಈ ಥರ ಇದೆ.
ಇದು ಬಂದ್ಬಿಟ್ಟು four point three ಫೇಸಿಗೆ run ಆಗುತ್ತೆ ಸರ್ ಇದು?
Four belt machine sir. ಇಲ್ಲ ಸರ್, ಸಿಂಗಲ್ ಫೇಸ್ ಮೋಟ್ರು, ಎರಡು ಎಚ್ ಪಿ ಮೋಟ್ರ್ ಇದೆ, ಸಿಂಗಲ್ ಫೇಸಲ್ಲಿ ರನ್ ಆಗುತ್ತೆ ನಿಮಗೆ. ಮನೆ ಕರೆಂಟಿಗೆ ಸಹ ನೀವು ಆರಾಮಾಗಿ ರನ್ ಮಾಡ್ಕೋಬೋದು.
ಓಕೆ ಸರ್, ಇದು ಎಷ್ಟು ಗಂಟೆಗೆ ಎಷ್ಟು ಕೆ ಜಿ
ಗಂಟೆಗೆ ಸರ್ ಇದು ಹದಿನೆಂಟರಿಂದ ಇಪ್ಪತ್ತು ಡಬ್ಬ ಸುಲಿಯುತ್ತೆ ನಿಮಗೆ. ಒಂದು ಲಕ್ಷದ ಎಪ್ಪತ್ತು ಸಾವಿರ ಅಷ್ಟೇ ಇರೋದು, ನೀವು ಆರಾಮಾಗಿ ತೊಗೋಬೋದು. ರೈತರಿಗೆ ಅನುಕೂಲ ಆಗಲಿ ಅಂತಲೇ ನಾವು ಕಮ್ಮಿ ರೇಟ್ ಮಾಡಿಬಿಟ್ಟು ಮಾಡ್ತಾಯಿದ್ದೀವಿ ಸರ್. ಇದು ನೋಡ್ತಾ ಇರ್ಬೋದು, ಇದು ನಿಮಗೆ ಉದುರು ಮಾಡೋ ಮಿಷಿನು, ಗೊನೆ ಮಾಡಲಿಕ್ಕೆ. ನಿಮಗೆ ಲೇಬರ್ಸ್ ಇಲ್ಲ ಅಂದ್ರೂ ಸಹ ಮನೆಯವ್ರು ಏನು ಮಾಡ್ಬೋದು, ನಿಮಗೆ ಮಿಷಿನಲ್ಲಿ ಮನೆಯವರೇ ಮಾಡ್ಕೋಬೋದು, ಉದುರಾಗುತ್ತೆ ನೀಟಲ್ಲಿ. ಒನ್ ಎಚ್ ಪಿ ಮೋಟ್ರ್ ಬರುತ್ತೆ ನಿಮಗೆ.
ಸಿಂಗಲ್ ಕಲ್ಟಿವೇಶನ್.
ಇದು ಬಂದ್ಬಿಟ್ಟು ನಿಮಗೆ ಕಳೆ ತೆಗಿಲಿಕ್ಕೆ, ಮರದ ಬುಡ ಸುತ್ತ ನೀವು ಏನು ಮಾಡಿಸ್ಬೋದು, ಬಿಡಿಸ್ಲಿಕ್ಕೆ, ಹುಲ್ಲನ್ನೆಲ್ಲ ಬಿಡಿಸ್ಲಿಕ್ಕೆ ಅನುಕೂಲ ಆಗುತ್ತೆ ನಿಮಗೆ.
ಹಾಂ ಸರ್. ಹಾಂ sir. Four stroke machine, petrol machine sir ಇದು?
Sir single stroke machine, petrol.
ಹಾಂ ಸರ್.
ಸರ್, ಈ ಮಿಷಿನ್ ನೋಡ್ತಾ ಇರ್ಬೋದು ನಿಮಗೆ. ನೋಡಿ, ಇದು ಗೊರಬ್ಲು ಮಿಷಿನ್ ಅಂತ. ನೀವು ಅಡಿಕೆ ಏನು ಮಿಷಿನ್ ಹಾಕಿರ್ತಿಲ್ಲ, ಅದನ್ನು ಗುಂಜು ಬಂದಿರೋದನ್ನ ನೀವು ಕ್ಲಿಯರ್ ಮಾಡ್ಕೊಳ್ಳೋಕ್ಕೋಸ್ಕರನೇ ಇದು ಮಾಡಿರೋದು. ಇದರಲ್ಲಿ ಒಳಗಡೆ ನೋಡ್ತಾ ಇರ್ಬೋದು ನೀವು ಯಾವ ಥರ ಇದೆ ಅಂತ. ಕಲ್ ಸಿಸ್ಟಮ್ ಇದೆ, ಪ್ಲೇಟ್ ಸಿಸ್ಟಮ್ ಇಲ್ಲ. ಏ ಇದನ್ನು ಹಾಕೋ ವಿಧಾನ ಏನಪ್ಪ ಅಂದರೆ, ಒಂದು ಬಿಸಿಲು ಒಣಗಿಸ್ಬಿಟ್ಟು ಹಾಕಿದ್ರೆ ನಿಮಗೆ ನಾಲ್ಕು ನಿಮಿಷ ರಿಸಲ್ಟು, ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ನೀವು ರಿಸಲ್ಟ್ನ ತೊಗೋಬೋದು. Only two H P motor ಮತ್ತು ಸಿಂಗಲ್ ಫೇಸಲ್ಲಿ ನೀವು ರನ್ ಮಾಡ್ಬೋದು ಮಿಷಿನ್. ಇದು ನೋಡಿ ಸರ್, ಎರಡು ಬೆಲ್ಟಿನ ಮಿಷಿನು, ಸೇಮ್ ಪ್ರೊಸೆಸಿಂಗು. ನಾಲ್ಕು ಬೆಲ್ಟಿನ ಮಿಷಿನ್ ಏನಿದೆಯಲ್ಲ ಸೇಮ್ ಪ್ರೊಸೆಸಿಂಗ್ ಸರ್. ಆದರೆ ಮೋಟ್ರ್ ಮಾತ್ರ ಒಂದೂವರೆ ಎಚ್ ಪಿ ಚೇಂಜ್ ಆಗುತ್ತೆ ಅಷ್ಟೇ ಸರ್.
ಗಂಟೆಗೆ ಎಷ್ಟು ಕೊಡುತ್ತೆ ಸರ್ ಇದು?
ಗಂಟೆಗೆ ಎಂಟರಿಂದ ಹತ್ತು ಡಬ್ಬ ಸುಲಿಯುತ್ತೆ ನಿಮಗಿದು. ಮತ್ತು ಯಾವ್ದಾದ್ರು ಖರ್ಚಾಗೋದಾಗಲಿ ಅವೆಲ್ಲ ಇಲ್ಲ, ಸಿಂಪಲ್ಲಾಗಿ ನೀವು ಮನೆ ರನ್ ಮಾಡ್ಕೋಬೋದು. ಈಗ ಮನೇಲಿ ನೀವು ಬರೀ ಎರಡು ಎಕರೆ ಮೂರು ಎಕರೆ ಇರುತ್ತೆ ಅಂದರೆ ಅದಕ್ಕೆ ಸಿಂಪಲಾಗಿ ಮಾಡ್ಕೋಬೋದು ಸರ್.
ಇಲ್ಲೇನೋ ಡಿಜಿಟಲ್ ಮೀಟ್ರ್ ಇದೆಯಲ್ಲ, ಇದ್ರ ಬಗ್ಗೆ?
ಸರ್, ಡೀಸೆಲ್ ಮೀಟ್ರ್ ಅಂದರೆ ಇದು ನಿಮಗೆ ಆ್ಯಮ್ಸ್ ಎಲ್ಲ ತೋರಿಸುತ್ತೆ, ನಿಮಗೆ ಎಷ್ಟು ವೋಲ್ಟೇಜ್ ಇದೆ ಎಲ್ಲ ತೋರಿಸುತ್ತೆ. ಇದು ಬಂದ್ಬಿಟ್ಟು ಇದು ಟೈಮಿಂಗ್ಸ್, ಎಷ್ಟು ಗಂಟೆ ಓಡಿದೆ, ನೀವು ಇನ್ನೂರು ಗಂಟೆ ಓಡಿದೆಯಾ ಮುನ್ನೂರು ಗಂಟೆ ಓಡಿದೆಯಾ ಇದರಲ್ಲಿ ಗೊತ್ತಾಗುತ್ತೆ ಸರ್.
ಟೈಮಿಂಗ್ಸ್ ಎಷ್ಟು ಓಡಿ?
ನೀವು ಬ್ಲೇಡ್ ಚೇಂಜ್ ಮಾಡಿಸೋದಕ್ಕೆ ಇನ್ನೂರು ಗಂಟೆ ಓಡಿದೆ ಅಂದರೆ ನಿಮಗೆ ಗೊತ್ತಾಗ್ಬಿಡುತ್ತೆ, ಓ ಬ್ಲೇಡ್ ಸೌದಿದೆ ಅಂತ, ನೀವು ಆರಾಮಾಗಿ ಚೇಂಜ್ ಮಾಡಿಸ್ಕೋಬೋದು ಸರ್. ಇದು ನೋಡ್ತಾ ಇರ್ಬೋದು ನೀವು, ಬೇರೆ ಕಡೆ ಎಲ್ಲ ನೀವು ನೋಡಿರ್ತೀರ ಸಿಂಗಲ್ ಶಾಫ್ಟ್ ರೋಟ್ರವೇಟ್ರ್ ಮಾತ್ರ ನೋಡಿರ್ತೀರ, ಬಟ್ ಇದು ನಮಗೆ ಡಬಲ್ ಶಾಫ್ಟು. ಇದ್ರ ಅನುಕೂಲ ಏನಪ್ಪ ಅಂದರೆ ನಿಮ್ಗೆ ಗರೆ ಯಾವುದೇ ಥರದ್ದು ಕಟ್ಕೊಳ್ಳಲ್ಲ ನಿಮಗೆ ಒಂದು, ಮತ್ತೆ ಗರೆ ಆರಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ನೀಟಾಗಿ ಕಟ್ಟಾಗುತ್ತೆ. ಇದು ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಬಂದ್ಬಿಟ್ಟು ಒಳಲೂರಲ್ಲೇ ನಮ್ಮದೇ ಓನಾಗಿ ಮಾಡ್ತಾ ಇರೋದು. ಮಿನಿ ಟ್ಯಾಕ್ಟ್ರಿಗೋಸ್ಕರ ಕರೆಕ್ಟಾಗಿ ಮೂರು ಅಡಿ ಬರುತ್ತೆ. ಮತ್ತು ನಿಮಗೆ ಎಕ್ಸ್ಟ್ರಾ ನಾಲ್ಕು ಅಡಿ ಮತ್ತು ಐದು ಅಡಿಲೂ ಸಹ ಇದು ನಿಮಗೆ ಸಿಗ್ತಾ ಹೋಗುತ್ತೆ. ಇದೇನಪ್ಪ ರನ್ ಮಾಡಲಿಕ್ಕೆ ಅಂದರೆ ಹದಿನೆಂಟರಿಂದ ಇಪ್ ಮೂವತ್ತು ಎಚ್ ಪಿ ತನಕನೂ ರನ್ ಮಾಡ್ಕೋಬೋದು. ತೌಸಂಡ್ ಆರ್ ಪಿ ಎಮ್ ಅಲ್ಲಿ ರನ್ ಆಗುತ್ತೆ. ಸಿಂಗಲ್ ಸ್ಪೀಡ್ ಗೇರು, ನಿಮಗೆ ಡಬಲ್ ಸ್ಪೀಡ್ ಗೇರಲ್ಲೂ ಸಹ ನಿಮ್ಗೆ ಏನಾಗುತ್ತೆ ಇದು ಸಿಗುತ್ತೆ ನಿಮಗೆ. ಕೆಲವೊಂದು ಕಡೆ ಏನಾಗುತ್ತೆ ಬೆಲ್ಟ್ ಸಿಸ್ಟಮ್ ಇರುತ್ತೆ, ಬಟ್ ಇದೆಲ್ಲ ನಮ್ಗೆ ಏನಾಗುತ್ತೆ ಗೇರ್ ಸಿಸ್ಟಮಲ್ಲಿ ಸಿಗುತ್ತೆ ನಿಮಗೆ. ಯಾವ ಥರದ ಬೆಲ್ಟ್ ಆಗಲಿ ಏನಿಲ್ಲ, ಗೇರ್ ಸಿಸ್ಟಮ್ ಇರುತ್ತೆ, ಆಯಿಲಲ್ಲಿ ಮೇಂಟೈನ್ ಆಗುತ್ತೆ ಅಷ್ಟೇ ಸರ್. ಇದು ನೋಡ್ತಾ ಇರ್ಬೋದು ನಿಮಗೆ ಎರಡು ಅಡಿ ಬರುತ್ತೆ ನಿಮಗೆ ಆಳ, ಮತ್ತು ಒಂದು ಅಡಿ ಅಗಲ ಬರುತ್ತೆ. ಸಿಂಗಲ್ ಸ್ಟ್ರೋಕು ಅರವತ್ತೆಂಟು ಸಿ ಸಿ ಬರುತ್ತೆ. ಹತ್ತು ಸಾವಿರ ರೇಟ್ ಇದೆ ಸರ್ ಇದ್ರದ್ದು ಈಗ. ಸರ್, ಇದು ನೀವು ಅಡ್ರೆಸ್ ಬಂದ್ಬಿಟ್ಟು ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು, ಹೊಳಲೂರು ಅಂತ, ಶಿವಮೊಗ್ಗದಿಂದ ಹರಿಹರ ರೋಡಲ್ಲಿ ಬರುತ್ತೆ ಸರ್ ನಿಮಗೆ ಇದು. ನೀವು ಕಾಂಟ್ಯಾಕ್ಟ್ ನಂಬರೆಲ್ಲ ಸ್ಕ್ರೀನ್ ಮೇಲೆ ಕಾಣುತ್ತೆ, ನೋಡ್ತಾ ಇರ್ಬೋದು, ಸ್ಕ್ರೀನಲ್ಲಿ ಸಿಗುತ್ತೆ ಸರ್. ಯಾವುದೇ ಥರದ ಮಿಷಿನ್ ಅಡಿಕೆ ಸಂಬಂಧಿತ ಎಲ್ಲ ಥರದ ಮಿಷಿನ್ ಸಹ ನಿಮಗೆ ಸಿಗ್ತಾ ಹೋಗುತ್ತೆ. ದೋಟಿ ಆಗಿರ್ಬೋದು, ಆಮೇಲೆ ಸ್ಲ್ಯಾಶರು, ಕ ಕನ್ವೇರ್ ಆಗಿರ್ಬೋದು, ಅಡಿಕೆ ಕನ್ವೇರು, ಸಿಪ್ಪೆ ಕನ್ವೇರು, ಡ್ರೈಯರು ಎಲ್ಲ ಥರದ್ದು ನಿಮಗೆ ಸಿಗ್ತಾ ಹೋಗುತ್ತೆ ಸರ್. ಬಂದು ವಿಸಿಟ್ ಮಾಡ್ಬೋದು.